कमाऊ जायला उशीर जायला, कमाऊ जायला उशीर जायला, बघते रिक्षावाला गवाट माझे बघते रिक्षावाला, बघते रिक्षावाला गवाट माझे बघते रिक्षावाला.
केला इशारा जाता जाता हळूच हिला मी कटवली. या या मामाच्या पोरीला एका झटक्यात पटवली. या या मामाच्या पोरीला एका झटक्यात पटवली.
ಹೂ ಯಾರು ತಾಕೀತ್ ಮಾಡ್ತಾರ? ಹೂ ಉಗಿದ್ರ ಕಣ್ಣು ವಾದ ಅಂದ್ರ ನೀವ ಮದುವೆ ಆಗುದಾ? ನನ್ನ ಕುಡ್ಡಿ ಆದ್ನಂದ್ರ ನೀನು ಬಿಡಂಗಿಲ್ಲ ಮಗಳ, ಮತ್ ಮನೆಗೆ ಬಂದ್ ಕುಂದಿರ್ತಾನ. ಏನ ಬಿಡಂಗಿಲ್ಲ, ಅವ್ನ ಮದುವೆ ಆಗ್ಬಿಡ್ತೀನಿ, ಮತ್ ನಿಮ್ನು ಬಿಡಂಗಿಲ್ಲ. ಮತ್ತ ಕುಡ್ಡಿ ಆದ್ರ ನಾನು ಯಾರು ಮದುವೆ ಆಕ್ಕಾರ? ನೀವ ಮದುವೆ ಆಗುದ್ ನೋಡ್ ಮತ್ತ. ಮಾಮ ಬಾಯ್ಲಿ, ಅವ್ರ ಮದುವೆ ಆಗ್ಲಿಕ್ಕ ನೀವು.
ಹೇಳು.
ಅಲ್ಲ, ನಮ್ಮ ಅಪ್ಪ ಅಂದ್ರೆ ಇಬ್ಬರದು ಮದುವೆ ಆಗಲ್ಲ, ಹೆಂಗ್ ಮಾಡೋದು?
ನಿಮ್ಮ ಅಪ್ಪಂತೂ ನಮ್ಗ ಈ ಜನ್ಮದಾಗ ಮದುವೆ ಅಂತೂ ಮಾಡಲ್ಲ.
ಮಾಡಂಗಿಲ್ಲ.
ಇದಕ್ಕೆ ಏನಾರ ನಾವೇ ಇನ್ನು ಉಪಯೋಗ ಮಾಡ್ಬೇಕಾಗ್ತದ ಇದಕ್ಕೆ.
ಏನ್ ಮಾಡ್ಬೇಕು ಹೇಳ ಮಾಮ?
ನೀನ ಒಂದು ವಿಚಾರ ಮಾಡಲ್ಲ.
ಓಡಿ ಹೋಗಂದ್ಬಿಡ್ನ, ಓಡಿ ಹೋಗ್ಬಿಡ್ನ.
ಆ ನಾ ಏನು ರೆಡಿನಿ, ಆದ್ರ ನಿಮ್ಮಪ್ಪ ನಿಮ್ಮಪ್ಪನ ಗತಿ
ಹೆಂಗಿದ್ರು ಹೊಸ ಕಾರ್ ತಗೊಂಡಿಯಾ, ಅದನ್ನ ತಗೊಂಡ್ ಹೋಗ್ಬಿಡೋನು.
ಹಿಂಗ
ಹಾ ಮತ್ತ
ಹೊಸ ಕಾರಿನ ಮ್ಯಾಗ ಕಣ್ಣು ಹೋಗಿದೆ ನಿಂದು.
ಹಾ ಹಂಗೇನಿಲ್ಲ ಮಳ್ಳ, ಹಂಗೆಲ್ಲ ಅನ್ನಕ್ ಹೋಗ್ಬೇಡ. ನಮ್ಮ ಅಪ್ಪನ ಮನ್ಯಾಗ 100 ಕಾರ್ದಾವ ಅಂತಾವ್, ಹೌದಿಲ್ರಿ ಮತ್ತ? ಹ್ಞೂ ಅನ್ರಿ. ನಮ್ಮ ಅಪ್ಪನ 100 ಕಾರ, ಈ ಊರಾಗ ಎಷ್ಟ್ ಆಸ್ತಿ ಐತ್ಲ್ಯಾ ಅದೆಲ್ಲ ನಮ್ದ. ನಾವೆಲ್ಲ ಮಂದಿಗೆ ಮಾಡ್ಕೊಳಕ್ ಕೊಟ್ಟಿವಿ ಅದನ್ನ.
ಅವ ನಮ್ ಬೊಮ್ಮದೆ ಬಸವಣ್ಣ ಇದ್ದಾಳ ಒಂದು ಗಾಡಿ ಸೂಡೇನ, ಅದಕ್ಕೆ ಇನ್ನ ಟೈರ್ ಬದಲಾಸಿಲ್ಲ ಮಗ. 100 ಕಾರ್ ಎಲ್ಲಿದ್ ಬರ್ತಾವ?
ಬರ್ತಾವ ಬರ್ತಾವೆಲ್ಲ ಮಂದಿ ಕೊಟ್ಟಿವ. ಹೋಗಲ್ ಬಿಡಕ ಮಾಮ, ಈಗ ಹೆಂಗ್ ಮಾಡೋದು ಸ್ವಲ್ಪ ಹೇಳು,
ಹೆಂಗ ಮಾಡೋನು? ನಾನು ಅದೇ ವಿಚಾರ ಮಾಡಕತ್ತೀನಿ.
ವಿಚಾರ ಮಾಡಿ ಬಡ ಬಡ ಹೇಳ, ನಮ್ಮ ಅಪ್ಪ ಬರ್ತಾನ.
ಒಂದ್ ಕೆಲಸ ಮಾಡು,
ಏನ
ನಾ ಹೇಳ್ದಂಗ ಮಾಡ್ತೀನಿ.
ನೀ ಹೇಳ್ದಾಗ ಮಾಡ್ತೀನಿಲ್ಲ,
ಆ ಈಗ ನೀ ಹೆಂಗ್ ಹೇಳ್ಬೇಕ್ರಿ ಇಟ್ಟು ಮಂದ್ಯಾಗ
ಬಾಯ್ಲೆ ಹೇಳ್ರಿ, ಇದ ಬಾಯ್ಲೆ ಹೇಳ್ಬಿಡ್ರಿ.
ಬಾಯ್ಲಿ ಹೇಳಿ, ನೀನೀಗ ಬಸರಾಗಬೇಕು.
ಆ ವೆಂಕಟರಾಮ ಗೋವಿಂದ ಗೋವಿಂದ ಗೋವಿಂದ, ಪತಾಲಿ ಪತಾಲಿ ದೋಸ್ತ್ ರೋ ದಿನ್. ಮದಿವಿಲ್ಲ ಮುಂಜಿಲ್ಲ ಹೊಟ್ಲ್ಯಾಗಂದ್ರ ಯಾವಲ್ಲಪ್ಪನ
ಏಯ್ ಹುಚ್ಚುಗೋಟೆ, ನಾ ಹಂಗ ಹೇಳಿಲ್ಲ, ಅದಕ್ಕೆ ಅರ್ಥಿಗೆ ಅನರ್ಥ ತಿಳ್ಕೊಬೇಡ.
ನೀ ಏನು ಮತ್ ಹೆಂಗ್ ಹೇಳಿ ಮತ್ತ ನೋಡ ಮಂದಿ ಏನ್ ತಿಳ್ಕೊತಾರ?
ಈಗ ನಿನ್ನ ಮದ್ವಿ ಆಗ್ಬೇಕಾದ್ರ ನಾವು ಏನಾರ ಒಂದು ಉಪಾಯ ಹುಡ್ಕೇಬೇಕಾಗ್ಯದ.
ಅದಕ್ಕ ಸುಮ್ ಸುಮ್ಕ ಹೊಟ್ಲೆ ಆಗುವಂದೇನ.
ಅದ್ ಹೆಂಗದು ಸುಮ್ಮ ಸುಮ್ಮಕ ಹೊಟ್ಲೆ ಆಗೋದು?
ನೀ ಒಟ್ಟು ಇನ್ನ ಏನು ಕಲ್ತೇ ಇಲ್ಲ.
ನಮ್ಮ ಅಪ್ಪ ನನಗೇನು ಕಲ್ಸಿಲ್ಲ.
ಈಗ 5G ಹೋಗಿ 6G ಬಂದು ಎಷ್ಟ್ ಮುಂದ್ ಹೋಗ್ಯದ ಜನ, ನೀ ಇನ್ನ ಇಲ್ಲೇ ಐತಿ, 2Gದಾಗ ಐತಿ ನೀನ.
ಆದ್ರೆ ನೋಡಕಟ್ಟ ಹೆಣ್ಮಗಳ ಏನು ಗೊತ್ತಾಗಲ್ಲ ನನಗೇನು ಗೊತ್ತ, ಸಣ್ಣ ಹುಡುಗಿ. ಹೆಂಗ ಹೆಂಗ ಏನ್ ಮಾಡ್ಬೇಕು ಹೇಳ್ಬಿಡ.
ಒಂದ್ ಕೆಲ್ಸ ಮಾಡು, ಮುಂಜಾನೆ ಅದು ಮೈ ತಕೋತಿ, ಸೀರೆ ಉಟ್ಕೋತಿ, ಸೀರೆ ಉಟ್ಕೋ ಮುಂದೆ ಒಂದು ಸಣ್ಣದು ಲೋಡ್ ಇತ್ತಂದ್ರ ಹೊಟ್ಟಿ ಕಟ್ಕೋ.
ಹಾ ಹಾ ಹ್ಮ್ ಹಾ ಹಾ.
ಆಮ್ಯಾಲ ನೋಡು ನಿಮ್ಮ ಅಪ್ಪನ ಅವತಾರ.
ನೋಡಪ್ಪ, ನಾ ಮದುವೆ ಆದ್ನಂದ್ರ ನೀ ನಾ ಹೇಳ್ದಂಗ ಕೇಳ್ಬೇಕು.
ಆಯ್ತು ಕೇಳೋಣ, ಅದ್ರಾಗ ಏನೈತಿ?
ನೀ ವಾರ ವಾರ ಪಗಾರ ತಂದ್ ನನ್ನ ಕೈಯಾಗ ಕೊಡ್ಬೇಕು.
ಅಪ್ಪ ಇದು ಐತೆ ನಿನ್ನ ಕಂಡೀಷನ್.
ಹೌದ್ ಮತ್ತ.
ಆತ್ ತಗೋ. ನಾನು
ನಾ ಮದುವೆ ಆದ್ನಂದ್ರ ಅಡಿಗೆ ಅದು ಮಾಡಂಗಿಲ್ಲ,
ಮತ್ತೆ ಯಾರು ಮಾಡ್ತಾರ ಅಡಿಗೆ? ಅಡಿಗೆನೂ ನಾನೇ ಮಾಡ್ಬೇಕು.
ಬಟ್ಟೆ ಅದು ಸೆಳೆಯಂಗಿಲ್ಲ, ಉಗ್ಯಾನ್ ಉಗ್ಯಂಗಿಲ್ಲ, ಅದ್ನು ನೀನ ಮಾಡ್ಬೇಕು.
ನನಗ ಒಂದ್ ಕಪ್ ಚಾದಾಗ ಸಕ್ರಿ ಹಾಕೋದು ಗೊತ್ತಿಲ್ಲ, ಇನ್ನು ನೀ ಇಟ್ಟೆಲ್ಲ ಹೇಳ್ದಂದ್ರ ನಾ ಯಾವಾಗ ಮಾಡಿಕೊಡ್ಲಿ?
ಹೌದ್ ಮತ್ ನನ್ನ ಮದುವೆ ಆಗ್ಬೇಕಾದ್ರೆ ಇಲ್ಲ ಕಷ್ಟ ಪಡ್ಬೇಕು, ಹೌದಿಲ್ರಿ? ನೀವ್ ಅಲ್ಲಿ ಅಂದ್ರ ಹೇಳಿ ಸತ ಮಾಮಗಳು ನಿಂತಾರ ಮದುವೆ ಆಗಾಕ. ಆ ಹೆಂಗ್ ಮಾಡವ? ಮತ್ ಇನ್ನೊಂದ್ ಕರಾರ್ ಮುಖ್ಯವಾದ ಕಂಡೀಷನ್, ನಾ ಮದುವೆ ಆದ್ನಂದ್ರ ನಾನು ಮನ್ಯಾಗ ಮಣ್ಕೋತನ, ನೀ ಹಣಮಪ್ಪನ ಗುಡ್ಯಾಗ ಮಣ್ಕೋಬೇಕು.
ಹಾ, ಈ ಕಂಡೀಷನ್ ಮಾತ್ರ ಕ್ಯಾನ್ಸಲ್.
ಯಾಕ?
ಯಾಕಂದ್ರೆ ಏನ್ ಹೇಳ್ತಾರ, ನಿನ್ನವನ್ ಪಂಢರಪುರ ಪಿಂಡ್ರಿ ಅಲ್ಲ, ಇಂಥ ಚಳಿಗಾಲದಾಗ ಮದ್ವಿ ಆದ್ರ ನಾ ಹೊರಗ್ ಮನ್ಕೋಬೇಕತ್ತ, ಈಕಿ ಒಳಗ್ ಮನ್ಕೋತಾಳತ್ತ.
ಹೌದ್ ಮತ್ತ ಅಂದ್ರ ನಾ ಮದ್ವೆ ಆಗ್ಬೇಕು.
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಬೇಕಾದ್ರ ಒಂದ್ ಕೆಲ್ಸ ಮಾಡು, ನಾನು ಒಳಗ್ ಮನ್ಕೋತೀನಿ.
ಏನ? ಹಾ, ನಾ ಹಣಮಪ್ಪನ ಗುಡಿಗೆ ಹೋಗ್ಲೇನ?
ಇಲ್ಲಿಲ್ಲ, ನಿಮ್ಮಪ್ಪ ನೀವು ಹೊರಗ ಅಂಗಳದಾಗ ಮನ್ಕೋರಿ.
ಹಾ ಹಾ ಹಾ
ನಿಮ್ಮಪ್ಪಗೆ ಯಾವಾಗ ನಿದ್ದೆ ಹತ್ತಲ್ಲ ಆ ಹಳ್ಯಾಗ ಸ್ವಲ್ಪ ಎದ್ದು ಒಳಗ್ ಬಂದ್ಬಿಡು.
ಹ್ಮ್ ಹಾ
ಬರುವತ್ನಾಗ ಮಾತ್ರ ಜ್ವಾಕಿಲಿ ಬಾ.
ಯಾಕ?
ಯಾಕಂದ್ರ ಲೈಟ್ ಆಫ್ ಮಾಡಿ ನಾ ಒಳಗ್ ಮನ್ಕೊಂಡಿರ್ತೀನಿ.
ಹ್ಮ್ ಹ್ಮ್
ಕೈ ಆಡ್ಸ್ಕೋತ ಬಂದು ಬಂದು ಎಲ್ಲರ ಪೀಸ್ನಾಗ ಕೈ ಹಾಕಿ ಅಂತ
ಪೀಸ್ನ್ಯಾಗ ಕೈ ಇದ್ರ ಏನಕತಿ? ಮೈ ಎಲ್ಲ ಜುಮ್ ಜುಮ್ ಅಂತೈತಿ.
ಏನಂತೈತಿ, ಶಾಟ್ ಹೊಡಿತೈತಿ ಶಾಟ.
ಆ ಜುಮ್ ಜುಮ್ ಅಂತೈತಿ. ಹೌದಾ? ಬಾ ಕೃಷ್ಣ ಮಾಮ, ಇಬ್ರು ಹಾಡ್ಕೋತ ಕುಣ್ಕೋತ ಹೋಗೋಣ. ಕೈ ಕೊಡ್ಲಾ? ಕೈ ಏನ್ ಮಾಡ್ಕೊಂಡೇನು? ಇಬ್ರು ಹಾಡ್ಕೋತ ಕುಣ್ಕೋತ ಹೋಗೋಣ ಬಾ.
ನಡೆ.
ನಾಟಕ ಮಾಡುವ ತೋರಿ ಕುಣಿತಳ ದೋಸ್ತ ಭಾರಿ, ಎಪ್ಪಿಸಿ ತೋರಿಸುತ್ತಾಳೋ ಹುಡುಗರು ಹೋಗವ ಹೌಹಾರಿ. ಗೌಡಗಾಂವ ಜಾತ್ರೆ ಮಾಡೋಣ ಖಾತ್ರಿ, ಬರ್ಬೇಕ ನೀ ರಾತ್ರಿ. ಗೌಡಗಾಂವ ಜಾತ್ರೆ ಮಾಡೋಣ ಖಾತ್ರಿ, ಬರ್ಬೇಕ ನೀ ರಾತ್ರಿ.
ನಾಟಕ ಮಾಡುವ ಕೋರಿ ಕುಣಿತಳ ದೋಸ್ತ ಬಾರಿ, ನಾಟಕ ಮಾಡುವ ಕೋರಿ ಕುಣಿತಳ ದೋಸ್ತ ಬಾರಿ, ಎಬಸಿ ತೋರಿಸತಾಳು ಬಗರಿ, ಹುಡುಗರು ಹೋಗವ ಹಾರಿ. ಗೌಡ್ಗಾವ ಜಾತ್ರೆ ಮಾಡೋಣ ಖಾತ್ರಿ, ಬರ್ಬೇಕ ನೀ ರಾತ್ರಿ. ಗೌಡಗಾವ ಜಾತ್ರೆ ಮಾಡೋಣ ಖಾತ್ರಿ, ಬರ್ಬೇಕ ನೀ ರಾತ್ರಿ. ಗೌಡ್ಗಾವ ಜಾತ್ರೆಗ ಭೆಟ್ಟಿಯಾಗ್ಯಾಳು, ಮಂದ್ಯಾಗ ನಿಂತ ಸಿಗ್ನಲ್ಲ ಕೊಡ್ತಾಳು. ನವಿಲಿ ನಂಗ ನಡ್ಕೊತ ಬರ್ತಾಳು, ಕೋಗಿಲೆಯಂಗ ಕೂಗಿ ಕರಿತಾಳು. ಜಡಿಗಿ ಹಾಕೊಂಡ ಮಲ್ಲಿಗಿ ಹೂವ, ತಲಿಗಿ ಹಾಕ್ಯಾಳ ಕೆಂಪಾನ ಬವ್ವ, ನಿಮ್ಮಪ್ಪ ನನಗ ಸ್ವಾದರ ಮಾವ, ನಿನ್ನ ಮ್ಯಾಲ ಹುಡುಗಿ ನನ್ನ ಜೀವ. ಗೌಡಗಾವ ಜಾತ್ರೆ ಮಾಡೋಣ ಖಾತ್ರಿ, ಬರ್ಬೇಕ ನೀ ರಾತ್ರಿ. ಗೌಡಗಾವ ಜಾತ್ರೆ ಮಾಡೋಣ ಖಾತ್ರಿ, ಬರ್ಬೇಕ ನೀ ರಾತ್ರಿ. ಎತ್ತ ಕಾಣುವಂಗ ಮಿಂಚಿಂಗ ಡ್ರೆಸ್, ಮೇಕಪ್ ಮಾಡಿಕೊಂಡ ಕಾಣತೀಯ ನೈಸ. ಗೌಡ್ಗಾವ್ ಹುಡುಗನ ಜೋಡಿ ಡ್ಯಾನ್ಸಿಂಗ, ಸ್ಟೇಜ ಮ್ಯಾಲ ಗುಡುಗ ಹೊಡೆದಂಗ.
ಹುಡುಗರು ನೋಡಿ ಆಗ್ಯಾವ ಹೌಸ, ಕೊಟ್ಟ ನೋಡ ನೀ ಒಂದ ಚಾನ್ಸ್. ಹತ್ತೂರ ಹಳ್ಳ್ಯಾಗ ಕೇಳ ಹುಡುಗಿ, ನನ್ನ ಹೆಸರ ಫೇಮಸ್. ಗೌಡ್ಗಾಂವ್ ಜಾತ್ರಿ ಮಾಡೋಣ ಖಾತ್ರಿ, ಬರ್ಬೇಕ ನೀ ರಾತ್ರಿ. ಗೌಡ್ಗಾಂವ ಜಾತ್ರಿ ಮಾಡೋಣ ಖಾತ್ರಿ, ಬರ್ಬೇಕ ನೀ ರಾತ್ರಿ. ಲಾ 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 ಲಾ. ಲಾ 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 ಲಾ.